Actually, this we can have it like this. This is for coffee lovers.
I like coffee.
Not for chocolate lovers. This is for coffee lovers.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಹಿಂದಿನ ಕೊಡೈಕೆನಾಲ್ ವೀಡಿಯೋದು ಕಂಟಿನ್ಯೂಯೇಷನ್ ಇವತ್ತಿನ ವೀಡಿಯೋ. ಯಾರಾದರೂ ಇಲ್ಲಿವರೆಗೂ ಆ ವಿಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ನೋಡಿ. ಜೊತೆಗೆ ಸ್ಕ್ರೀನ್ ಮೇಲೂ ಹಾಕಿದ್ದೀನಿ. ಗ್ರೀನ್ ವ್ಯಾಲಿ ಆದಮೇಲೆ ನೆಕ್ಸ್ಟ್ ನಾವು ಹೋಗಿದ್ದು ಲೈವ್ ಚಾಕ್ಲೇಟ್ ಫ್ಯಾಕ್ಟ್ರಿಗೆ. ನೀವು ನೋಡ್ಬೋದು, ಆಲ್ರೆಡಿ ಮಳೆ ತುಂಬಾ ಜಾಸ್ತಿ ಆಗಿಬಿಟ್ಟಿತ್ತು. ಆದರೂ ಬಂದ್ವಿ ನಾವು ಚಾಕ್ಲೇಟ್ ಫ್ಯಾಕ್ಟ್ರಿಗೆ. ಈ ಚಾಕ್ಲೇಟ್ ಫ್ಯಾಕ್ಟ್ರಿಗೆ ನಾವು ಬಂದಿದ್ದು. ಇಲ್ಲಿ ಚಾಕ್ಲೇಟ್ನ ಯಾವ ಥರ ಮಾಡೋದು ಅಂತೆಲ್ಲ ತೋರಿಸ್ತಾರೆ. ನಾನು ನಿಮಗೆ ಮುಂದೆ ವೀಡಿಯೋನಲ್ಲಿ ತೋರಿಸ್ತಾ ಹೋಗ್ತೀನಿ ಅದನ್ನು. ಇವ್ರು ಇವಾಗ ನಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ ಯಾವ ಥರ ಚಾಕ್ಲೇಟ್ ಮಾಡೋದು ಅಂತ. ಅವ್ರು ತೋರಿಸ್ತಿರೋ ಫೋಟೋ ಇದೆಯಲ್ಲ, ಅದು ಕೋಕೋ ಫ್ರೂಟ್. ಆ ಫ್ರೂಟ್ನ ನಾವು ತಿನ್ಲೂಬೋದು, ಸೀತಾಫಲ ಥರ ಇದೆ ಅದು. ನೀವು ನೋಡಿದ್ರೆ ಆ ಥರ ಕೋಕೋ ಫ್ರೂಟ್ ಅದು ತಿನ್ಬೋದು. ಅದ್ರ ಒಳಗಡೆ ಇರೋ ಬೀಜ ಬಂದ್ಬಿಟ್ಟು ಕೋಕೋ ಬೀನ್. ಅವ್ರು ತೋರಿಸ್ತಿದಾರಲ್ಲ, ಇದು ಕೋಕೋ ಬೀನ್. ಆ ಕೋಕೋ ಬೀನ್ನ ತಗೊಳ್ತಾರಲ್ಲ, ಅದನ್ನು ಅವರು ಫರ್ಮೆಂಟೇಷನ್ ಮಾಡ್ತಾರೆ. ಹತ್ತತ್ರ 14 ದಿನಗಳ ಕಾಲ ಆ ಕೋಕೋ ಬೀನ್ನ ಫರ್ಮೆಂಟ್ ಮಾಡ್ತಾರೆ. ಆ ಇಮೇಜ್ ಅವರಲ್ಲಿ ತೋರಿಸ್ತಾ ಇರೋದು. ಅದಾದಮೇಲೆ ನಮಗೆ ಕೋಕೋ ಬೀನ್ ಈ ಥರ ರೆಡಿ ಆಗುತ್ತೆ. ಸೊ ಒನ್ಸ್ ಈ ಥರ ರೆಡಿ ಆದಮೇಲೆ ಅವ್ರು ಅದನ್ನು ರೋಸ್ಟ್ ಮಾಡಬೇಕು. ಸೊ ನೀವು ನೋಡ್ಬೋದು, ಅಲ್ಲಿ ಸುತ್ತ ಬೆಂಕಿ ಹಾಕಿ ಮಧ್ಯದಲ್ಲಿ ಆ ಥರ ರೋಸ್ಟ್ ಮಾಡ್ತಾರೆ. ಆ ಥರ ರೋಸ್ಟ್ ಮಾಡಿದಾಗ ಅವ್ರಿಗೆ ಇಲ್ಲಿ ಈ ಥರ ಕೋಕೋ ಬೀನ್ಸ್ ಈ ಥರ ಆಗುತ್ತೆ. ಇದನ್ನ ತಿನ್ಬೋದು. ಸ್ವಲ್ಪ ಡಾರ್ಕ್ ಕಲರ್ ಇರುತ್ತಲ್ಲ, ಅದು ಸ್ವಲ್ಪ ಕಹಿ ಇತ್ತು. ಸ್ವಲ್ಪ ಮೈಲ್ಡ್ ಕಲರ್ ಇರುತ್ತಲ್ಲ, ಅದು ಒಂದು ಸ್ವಲ್ಪ ಕಮ್ಮಿ ಕಹಿ ಇತ್ತು ಅಷ್ಟೇ, ಅದು ಕಹಿನೇ ಇತ್ತು. ಡಾರ್ಕ್ ಚಾಕ್ಲೇಟ್ ಇರುತ್ತಲ್ಲ, ಅದು ಆ್ಯಂಟಿ ಆಕ್ಸಿಡೆಂಟ್ ಆ್ಯಂಡ್ ಅದು ಹೆಲ್ತಿಗೆ ತುಂಬಾ ಒಳ್ಳೆಯದು. ಇದು ಸಿಕ್ಕಿದ ಮೇಲೆ ಅವರು ಗ್ರೈಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀವು ನೋಡ್ಬೋದು, ದೊಡ್ಡ ದೊಡ್ಡ ಕಂಟೈನರ್ಸಲ್ಲಿ ಹಾಕಿ ಅದನ್ನು ಗ್ರೈಂಡ್ ಮಾಡ್ತಾರೆ. ಸುಮಾರು 40ರಿಂದ 45 ಗಂಟೆಗಳ ಕಾಲ ಅವರು ಅದನ್ನು ಗ್ರೈಂಡ್ ಮಾಡ್ತಾರೆ. ಅದಾದಮೇಲಿಂದ ಕೋಲ್ಡ್ ಪ್ರೆಸ್ ಮಾಡಿದ್ಮೇಲೆ ಅವರಿಗೆ ಕೋಕೋ ಪೌಡರ್ ಸಿಗುತ್ತೆ, ಆಮೇಲಿಂದ ಕೋಕೋ ಬಟರ್ ಸಿಗುತ್ತೆ. ಕೋಕೋ ಬಟರ್ ಎಕ್ಸಾಕ್ಟ್ಲಿ ಅವ್ರಿಗೆ ಈ ಥರ ಸಿಗೋದಿಲ್ಲ. 5 ರೌಂಡ್ಸ್ ಆಫ್ ಪ್ಯೂರಿಫಿಕೇಷನ್ ಮಾಡಿದ್ಮೇಲೆ ಅವ್ರಿಗೆ ಕೋಕೋ ಬಟರ್ ಈ ಥರ ಸಿಗುತ್ತೆ. ಚಾಕ್ಲೇಟಲ್ಲಿ ಆ್ಯಕ್ಚುಲಿ 4 ಥರ ಇದೆ. ಒಂದು white chocolate, dark chocolate, milk chocolate ಮತ್ತು ರೂಬಿ. ರೂಬಿಗೆ ಅವರು ಯಾವುದೇ ರೀತಿಯಾದಂಥ ಆರ್ಟಿಫಿಷಿಯಲ್ ಕಲರ್ನ ಹಾಕೋದಿಲ್ಲ. ಅದಕ್ಕೆ ಕೋಕೋ ಬೀನ್ ಬಂದು ಸಪ್ರೇಟಾಗಿರುತ್ತೆ. ಆ ಕೋಕೋ ಫ್ರೂಟ್ ಇದೆಯಲ್ಲ, ಅದ್ರ ಕಲರ್ ಏನೇನೇ ಡಿಫ್ರೆಂಟ್ ಆಗಿರುತ್ತೆ. ನೀವು ಅಲ್ಲಿ ನೋಡ್ಬೋದು, ಅಲ್ಲಿ ಫೋಟೋದಲ್ಲಿ ಕಾಣಿಸ್ತಿದೆಯಲ್ಲ, ಆ ಥರ ಇರುತ್ತೆ ಆ ರೂಬಿ ಚಾಕ್ಲೇಟ್ಗೆ ಯೂಸ್ ಮಾಡೋ ಕೋಕೋ.
ಇಲ್ಲಿ ನೀವು ನೋಡ್ಬೋದು, ಆಲ್ಮಂಡ್ ಮತ್ತು ಆ ಚಾಕ್ಲೇಟ್ ಇದನ್ನು ಹಾಕ್ಬಿಟ್ಟು ಇಲ್ಲಿ ಸುತ್ತಿಸ್ತಾರೆ. ಇದನ್ನು ಹತ್ತತ್ರ 2 ಅವರ್ ಸುತ್ತಿಸ್ತಾರಂತೆ. ಸುತ್ತಿಸಿದ್ಮೇಲೆ ಈ ಥರ ಆಗುತ್ತೆ, ಆಲ್ಮಂಡ್ಸು ಚಾಕ್ಲೇಟ್ ಕೋಟೆಡ್ ಆಗುತ್ತೆ. ಅದಾದಮೇಲೆ ಇದರಿಂದ ತೆಗೆದುಬಿಟ್ಟು ಅವರು ರ್ಯಾಕ್ಸ್ಗಳಲ್ಲಿ ಇಡ್ತಾರೆ ಆಲ್ಮಂಡ್ಸ್ನ 12 ಅವರ್ಸ್ ತನಕ ಅದು ಸೆಟ್ ಆಗೋದಕ್ಕೆ. ಮತ್ತೆ ಪುನಃ ವಾಪಸ್ ಇದ್ರೊಳಗಡೆ ಹಾಕ್ಬಿಟ್ಟು ಅವರು ಕೋಕೋ ಬಟರ್ನ ಹಾಕ್ತಾರೆ. ಏನಕ್ಕಂದರೆ ಅದೊಂದು ಗ್ಲಾಸಿ ಫಿನಿಶ್ ಬರುತ್ತೆ ನೋಡಿ ಚಾಕ್ಲೇಟ್ ಮೇಲೆ, ಅದು ಬರಬೇಕಂದ್ರೆ ಅವರು ಕೋಕೋ ಬಟರ್ ಹಾಕಬೇಕು. ಇವ್ರು ಯಾವುದೇ ರೀತಿಯಾದಂಥ ಆರ್ಟಿಫಿಷಿಯಲ್ ಯೂಸ್ ಮಾಡಲ್ವಂತೆ, ಅವ್ರ ಹತ್ರ ಇರೋ ಕೋಕೋ ಬಟರ್ನ ಯೂಸ್ ಮಾಡ್ತಾರಂತೆ. ಕೆಲವೊಂದು ಟೇಸ್ಟಿಗೆ ಕೊಟ್ಟರು ನಮಗೆ ಯಾವ ಥರ ಇರುತ್ತೆ ಅಂತ. ತುಂಬ ಚೆನ್ನಾಗಿತ್ತು ಟು ಬಿ ಫ್ರ್ಯಾಂಕ್. ಇದು ಕಾಫಿ ಲವರ್ಸಿಗೆ. ರೋಸ್ಟ್ ಮಾಡಿರೋ ಕಾಫಿ ಬೀಜ ಮೇಲೆ ಚಾಕ್ಲೇಟ್ ಇರೋದು, ಸ್ವಲ್ಪ ಕಹಿ ಇತ್ತು ಅದು ಆ ಚಾಕ್ಲೇಟು, ಬಟ್ ಕಾಫಿ ಲವರ್ಸ್ಗೆ ಇಷ್ಟ ಆಗುತ್ತೆ, ಒಳ್ಳೆ ಕಾಫಿ ಫ್ಲೇವರ್ ಕೊಡುತ್ತೆ. ಇಲ್ಲಿ ನೋಡ್ಬೋದು, ಈ ಥರ ಮಾಡ್ತಾ ಇರ್ತಾರೆ, ಫುಲ್ ಫೈನಾಗಿ ಬರಬೇಕು ಚಾಕ್ಲೇಟ್ ಅಂತ ತಿರುಗ್ತಾ ಇದೆ ಅದು. ಇದನ್ನು ತೆಗ್ದು ತೆಗ್ದು ಅದರೊಳಗಡೆ ಹಾಕ್ತಾರೆ, ತೆಗೆದು ತೆಗೆದು ಇದರೊಳಗಡೆ ಹಾಕ್ತಾರೆ. ಇದರೊಳಗಡೆ ಆಲ್ಮಂಡ್ಸ್ ಆದರೂ ಹಾಕ್ಬೋದು, ಕ್ಯಾಶ್ಯೂ ಆದರೂ ಹಾಕ್ಬೋದು, ಕಾಫಿ ಬೀನ್ ಆದರೂ ಹಾಕ್ಬೋದು. ಇಲ್ಲೆಲ್ಲ ಅದೇ ಈ ಥರ ಚಾಕ್ಲೇಟ್ಸ್ ಶೇಪ್ ಎಲ್ಲ ಮಾಡೋದಕ್ಕೆ ಇದನ್ನು ಯೂಸ್ ಮಾಡ್ಕೋತಾರೆ. ಇದು ಅವರೇ ಮಾಡಿರೋ ಕೆಲವೊಂದು ಡೆಸರ್ಟ್ಸ್. ಅಲ್ಲಿ ಡಿಸ್ಪ್ಲೇನಲ್ಲಿ ನೀವು ನೋಡ್ಬೋದು, ಎಲ್ಲನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಡಿಲಿಷಿಯಸ್ ಆಗಿ ಕೂಡ ಇತ್ತು. ನಾವೊಂದು ಎರಡು ಟ್ರೈ ಮಾಡಿದ್ವಿ. ನಂಗೊಂದು ಸ್ವಲ್ಪ ಶುಗರ್ ಜಾಸ್ತಿ ಇದೆ ಅಂತ ಅನಿಸ್ತು, ಬಟ್ ಟೇಸ್ಟಿಯಾಗಿತ್ತು. ಡಿಫ್ರೆಂಟ್ ಫ್ಲೇವರ್ಸ್ ಇತ್ತು. ಆಲ್ಮಂಡ್ ಮತ್ತು ವೈಟ್ ಟ್ರಫಲ್ಸ್ ಏನೋ ತೊಗೊಂಡಿದ್ವಿ. It was nice. ಮೇಲ್ಗಡೆ ಅವ್ರದ್ದು ಚಾಕ್ಲೇಟ್ ಫ್ಯಾಕ್ಟ್ರಿ ಇದೆ, ಕೆಳಗಡೆ ಅವ್ರದ್ದೇ ಚಾಕ್ಲೇಟ್ ಶಾಪ್ ಇದೆ. ನಮಗೇನಾದರೂ ಇಷ್ಟ ಆಯಿತು ಅಂದರೆ ಅವ್ರು ಮಾಡ್ತಿರೋ ಪ್ರಾಸೆಸ್ ಆಗಿರಲಿ ಅದನ್ನೆಲ್ಲ ಇಷ್ಟ ಆಗಿದ್ರೆ ನಾವಿಲ್ಲಿ ಚಾಕ್ಲೇಟ್ಸ್ನ ಬೈ ಮಾಡ್ಬೋದು. ಇಲ್ಲಿ ಜೆಲ್ಲೀಸ್ ಕೂಡ ಇತ್ತು. ಇಲ್ಲಿ ನೀವು ನೋಡ್ಬೋದು, ಶೂ ಶೇಪಲ್ಲಿದೆ ಚಾಕ್ಲೇಟು. ಇನ್ನು ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ಸಲ್ಲಿ ಮಾಡಿದರು ಅವರು. ಇಲ್ಲಿ ಚಾಕ್ಲೇಟ್ಸ್ಗೆ 70% ಕೋಕೋ ಪೌಡರ್ ಯೂಸ್ ಮಾಡ್ತಾರೆ, 20% ಶುಗರ್ ಯೂಸ್ ಮಾಡ್ತಾರೆ, 10% ಕೋಕೋ ಬಟರ್ ಯೂಸ್ ಮಾಡ್ತಾರಂತೆ. ನಾನು ಒಂದಷ್ಟು ಚಾಕ್ಲೇಟ್ಸ್ ತೊಗೊಂಡೆ. ಮಳೆ ಒಂದು ಸ್ವಲ್ಪ ಕಮ್ಮಿಯಾಗಿ ವೆದರ್ ಒಂದು ಸ್ವಲ್ಪ ಕ್ಲಿಯರ್ ಆಗಿತ್ತು. ಸೊ ಅಲ್ಲಿಂದ ನಾವು ಹೊರಟ್ವಿ ನ್ಯಾಚುರಲ್ ಹಿಸ್ಟ್ರಿ ಮ್ಯೂಸಿಯಮ್ಮಿಗೆ. ಈ ಮ್ಯೂಸಿಯಮ್ಮಲ್ಲಿ ಕೆಲವೊಂದು ಕಾಯಿನ್ಸ್ ಕಲೆಕ್ಷನ್ಸು, ಬರ್ಡ್ಸು, ಆ್ಯನಿಮಲ್ಸು ಅದನ್ನೆಲ್ಲ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಬರ್ಡ್ಸ್ ಮತ್ತು ಆ್ಯನಿಮಲ್ಸ್ದು ಸ್ಕಿನ್ ಇದೆ. ಬರ್ಡ್ಸ್ನೆಲ್ಲ ಏನು ಮಾಡಿದ್ದಾರೆ ಅಂದರೆ ಅದ್ರ ಒಳಗಡೆ ಇರೋದನ್ನೆಲ್ಲ ತೆಗ್ದು ಹತ್ತಿ ಹಾಕಿದ್ದಾರಂತೆ. ಆಮೇಲೆ ಕಣ್ಗಳನ್ನ ಚೇಂಜ್ ಮಾಡಿದ್ದಾರೆ, ಕಣ್ಗಳಿಗೆ ಗೋಲಿ ಥರದ್ದೇನೋ ಹಾಕಿದ್ದಾರೆ. ಬನ್ನಿ ಇವಾಗ ನೋಡ್ತಾ ಹೋಗೋಣ. ಫಸ್ಟ್ ನಮಗೆ ಸಿಕ್ಕಿದ್ದು ಕಾಯಿನ್ ಕಲೆಕ್ಷನ್ಸು. ಎಲ್ಲ ಹಳೇ ಕಾಲದ್ದು, ರಾಜರ ಕಾಲದ್ದು ಎಲ್ಲ ಕಾಯಿನ್ಸ್ ಕಲೆಕ್ಷನ್ಸ್ ಇತ್ತು. ಅಡುಗೆ ಮಾಡ್ಕೊಳ್ಳೋಕ್ಕೆ ಯೂಸ್ ಮಾಡ್ಕೊಳ್ತಿದ್ದಂಥ ಪಾಟ್ಸ್ ಇದೆ. ಆಮೇಲೆ ನೋಡ್ಬೋದು ನೀವು ಮೈಸೂರವ್ರದ್ದು ಕಾಯಿನ್ ಕಲೆಕ್ಷನ್ಸ್ ಅವಾಗ ಹೆಂಗಿತ್ತು ನೋಡಿ.
ಅದಾದಮೇಲೆ ಇಲ್ಲೇನೋ ಮೆಗಾ ಸೀಡ್ ಫ್ರೂಟ್ ಇದೆ. ಹಾಂ, ಮೇಲ್ಗಡೆ ನೀವು ನೋಡ್ಬೋದು ಬರ್ಡ್ಸ್ ಎಲ್ಲ. ಬರ್ಡ್ಸ್ದು ಔಟ್ಸೈಡ್ ಸ್ಕಿನ್ ಎಲ್ಲ ಏನಿದೆ ಅದೆಲ್ಲ ನಿಜಾನೇ. ಒಂದಷ್ಟು ಬರ್ಡ್ಸ್ಗಳಿತ್ತು. ಯಾವತ್ತಾದರೂ ನೀವು ಸೀ ಟರ್ಟಲ್ದು ಬೋನ್ಸ್ ನೋಡಿದ್ದೀರಾ? ನೋಡಿ ಹೆಂಗಿದೆ ಅಂತ. ಇಲ್ಲೆಲ್ಲ ಸ್ನೇಕ್ಸ್, ಇನ್ನು ಕೆಲವೊಂದಷ್ಟು ಬರ್ಡ್ಸ್, ಗೂಬೆ. ಅದು ಮುಳ್ಳಂದಿದು ಬೋನ್ಸ್, ಸ್ಕೆಲಿಟನ್. ಮತ್ತು ಹಂಗೆ ಇಲ್ಲಿ ನೋಡಿ ಕೋಬ್ರಾದು, ಆ ಥರ ಸಣ್ಣ ಚಿಕ್ಕ ಚಿಕ್ಕ ಹಾವುಗಳ್ದು ಎಲ್ಲನೂ ಇಟ್ಟಿದ್ರು ಅವರು, ಎಲ್ಲನೂ ಸ್ಟೋರ್ ಮಾಡಿದರು. ಯಾವ ಕಲರ್ಫುಲ್ ಫಿಶ್ ಅಂತ. ಇದೊಂದು ರ್ಯಾಟ್ ಸ್ನೇಕ್. ಇದು ನೋಡಿ, ಇದು ಜಾಬೋನ್ ವೇಲ್ದು. ಇದ್ರ ತುಂಬ ದೊಡ್ಡ ಪಾಟ್ಸ್ಗಳಿತ್ತು. ಅದೇನಂತ ಅಂದರೆ ಬಾಡಿನ, ಸತ್ತೋಗಿರೋ ಬಾಡಿನ ಅದರೊಳಗಡೆ ಹಾಕ್ಬಿಟ್ಟು ಊತಾಕ್ತಾ ಇದ್ರಂತೆ. ಆಮೇಲೆ ಇಲ್ಲಿ ಕೆಲವೊಂದು ಸ್ಟಾರ್ ಫಿಶ್ಗಳಿತ್ತು, ಅದೊಂದಷ್ಟು ಕಲೆಕ್ಷನ್ಸ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಕೆಳಗಡೆ ಇದು ಎಲಿಫೆಂಟ್ದು ಹಿಪ್ ಬೋನು. ಆಮೇಲೆ ಹಂಗೆ ಒಂದು ಸ್ವಲ್ಪ ನೀವು ಹಿಂದ್ಗಡೆ ನೋಡಿದ್ರೆ ಸೊಂಡಲ್ದು ಬೋನ್ ಕೂಡ ಇದೆ ಹಿಂದ್ಗಡೆ. ಆಮೇಲೆ ಅದ್ರದ್ದು ಫೂಟ್ ಜೊತೆಗೆ ಅದ್ರದ್ದು ಹಲ್ಲುಗಳು, ಆನೆದು ಹಲ್ಲುಗಳು, ಅದನ್ನೆಲ್ಲ ಒಂದು ಕಡೆ ಇಟ್ಟಿದ್ದಾರೆ. ಇದು ಯಾವುದೋ ಫಿಶ್ ಅಂತೆ, ಏನು ವಿಚಿತ್ರವಾಗಿತ್ತು. ಫಸ್ಟ್ ಟೈಮ್ ನೋಡಿದ್ದು ನಾನು ಆ ಥರ ಫಿಶ್ನ. ಇಲ್ಲಿ ನೋಡಿ, ಇಲ್ಲಿ ಪೈಥಾನ್. ನಿಜ ಹೇಳಬೇಕು ಅಂದರೆ ಇದನ್ನೆಲ್ಲ ನೋಡೋದಕ್ಕೆ ಒಂದು ಸ್ವಲ್ಪ ಭಯಂಕರವಾಗಿತ್ತು, ಬಟ್ ಅಂದರೂ ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಇತ್ತು ನಮ್ಮ ಸುತ್ತಮುತ್ತ ಇರೋ ಪ್ರಾಣಿಗಳ ಬಗ್ಗೆ, ಪಕ್ಷಿಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ. ಇಲ್ಲಿ ನೋಡ್ಬೋದು ಎಲ್ಲ ಥರದ್ದು ಹಾವುಗಳನ್ನ ಇಟ್ಟಿದ್ದಾರೆ. ಮೋಸ್ಟ್ ಆಫ್ the ಸಿಕ್ಕಿರೋದು ಅವ್ರಿಗೆ ಇಟ್ಟಿದ್ದಾರೆ. ಕೆಲವೊಂದು ಆ್ಯನಿಮಲ್ಸ್ದು ಸ್ಕೆಲಿಟನ್ ಕೂಡ ಇಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ನೀವು ಬರ್ಡ್ಸ್ನೆಲ್ಲ ಮರದ ಥರನೇ ಮಾಡಿಬಿಟ್ಟು ಅದ್ರ ಮೇಲೆ ಇಟ್ಟಿದ್ದಾರೆ. ಇಲ್ಲಿ ನೋಡಿ ಹಸುದು ಕರು, ಬ್ಯಾಟ್ ಇದೆ, ಫ್ರಾಗ್ ಇದೆ. ಆಮೇಲೆ ಮೇಲ್ಗಡೆ ನೋಡ್ಬೋದು ರ್ಯಾಬಿಟ್, ಬೆಕ್ಕು, ಕೋತಿ ಮರಿ, ಕುರಿನೂ ಇಟ್ಟಿದ್ದಾರೆ, ಕುರಿದು ಮರಿ.
ತುಂಬಾ ಇತ್ತು, ತುಂಬಾ ಪ್ರಾಣಿಗಳದ್ದು ಇತ್ತು ಅಲ್ಲಿ. ನನಗೆ ಎಷ್ಟು ಆಗುತ್ತೋ ಅಷ್ಟು ತೋರಿಸಿದ್ದೀನಿ. ತುಂಬ ದೊಡ್ಡದಾಗುತ್ತೆ ವಿಡಿಯೋ ಅಂತ ನಾನು ಮೇನ್ ಮೇನ್ ಆಗಿರೋದನ್ನ ಮಾತ್ರ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, 5 ಮಂತ್ಸ್ದು ಮನುಷ್ಯರದ್ದು ಬೇಬಿ ಹೆಂಗಿರುತ್ತೆ ಅಂತ ತೋರಿಸಿದ್ದಾರೆ. 7 ಮಂತ್ಸ್ದು, 8 ಮಂತ್ಸ್ದು, 9 ಮಂತ್ಸ್ದು ನೋಡಿ ಹೆಂಗಿರುತ್ತೆ. ಆಮೇಲೆ ಇಲ್ಲಿ ಫಿಶ್ದು ಮೊಟ್ಟೆಗಳನ್ನೂ ಇಟ್ಟಿದ್ದಾರೆ, ಅಲ್ಲಿ ನೋಡ್ಬೋದು. ಇವೆಲ್ಲ ಫಿಶ್ ಮೊಟ್ಟೆಗಳಿತ್ತು. ಇಲ್ಲಿ ನೋಡಿ, ಇಲ್ಲಿ ಸ್ನೇಕ್ದು ಸ್ಕಿನ್ ಇದು. ಯಾವ್ಯಾವ ಸ್ನೇಕ್ ಅಂತ ಅಲ್ಲೇ ಬರೆದಿದ್ದಾರೆ. ಆ ಸ್ನೇಕ್ದು ಸ್ಕಿನ್ನು. ಇದೂ ಅಷ್ಟೇ ಪ್ರಾಣಿಗಳದ್ದು ಚರ್ಮ, ಬ್ಲ್ಯಾಕ್ ಪ್ಯಾಂಥರು, ಆಮೇಲಿಂದ ಇದು ಕರಡಿ, ಇನ್ನು ಜಿಂಕೆ. ಇದನ್ನೆಲ್ಲ ಒಂಥರ ಏನೋ ಝೂ ಥರ ಮಾಡಿ ಇಟ್ಟಿದ್ರು, ಸಪ್ರೇಟಾಗಿತ್ತು ಇದೆಲ್ಲ. ಇನ್ನೂ ಒಂದಷ್ಟು ಪ್ರಾಣಿಗಳದ್ದು ಸ್ಕಿನ್ನ ಇಟ್ಟಿದ್ರು. ಆಮೇಲೆ ನೀವಿಲ್ಲಿ ನೋಡ್ಬೋದು ಪಕ್ಷಿಗಳದ್ದು ಮೊಟ್ಟೆ, ಹುಳಗಳು, ವಿಚಿತ್ರ ವಿಚಿತ್ರ ಹುಳಗಳು, ಚಿಕ್ಕ ಚಿಕ್ಕ ಹುಳಗಳನ್ನೂ ಸಮೇತ ಪಿನ್ ಮಾಡಿ ಇಟ್ಟಿದ್ರು. ವಿಚಿತ್ರ ವಿಚಿತ್ರ ಹುಳಗಳಿತ್ತು ಮಾತ್ರ, ಹೆಸರೆಲ್ಲ ನನಗೆ ಗೊತ್ತಿಲ್ಲ, ಒಟ್ನಲ್ಲಿ ವಿಚಿತ್ರ ವಿಚಿತ್ರ ಹುಳಗಳು. ಇದನ್ನೆಲ್ಲ ನೋಡಿರ್ತೀರ ಮನೆ ಹತ್ರ ಎಲ್ಲ ಬರುವಾಗ ಅಂತ ಹುಳಗಳು. ಒಂಥರ ಸ್ಟಿಕ್ ಸ್ಟಿಕ್ ಥರ ಇರುತ್ತಲ್ಲ ಆ ಥರ ಹುಳ. ಆಲ್ಮೋಸ್ಟ್ ಇದೆಲ್ಲ ಹುಳ ಸೆಕ್ಷನ್ಸ್ ಇತ್ತು, ಜಸ್ಟ್ ಬಟರ್ಫ್ಲೈಸು. ಇಲ್ಲಿ ನೋಡ್ಬೋದು ಬೊಫೆಲೋದು ಹೆಡ್. ಇದು ನೋಡಿ ಎಲಿಫೆಂಟ್ದು ಹೆಡ್ ಇದು. ಅದಾದಮೇಲೆ ಇಲ್ಲಿ ಡಾಲ್ಫಿನ್ದು ಹೆಡ್ ಇದೆ. ಆಮೇಲೆ ಡಾಲ್ಫಿನ್ದು ಬಾಡಿದು ಬೋನ್ಸ್ ಇಟ್ಟಿದ್ದಾರೆ. ಕ್ರೊಕೊಡೈಲ್ದು ನೋಡಿ ತಲೆ ಹೆಂಗಿದೆ ಅಂತ. ಹೇಗನ್ನಿಸ್ತು ಮ್ಯೂಸಿಯಂ? ಅದು ಮುಗಿಸ್ಕೊಂಡು ನಾವು ಹೊರಟಿದ್ದು ಸಿಲ್ವರ್ ಕ್ಯಾಸ್ಕೇಡ್ ವಾಟರ್ಫಾಲ್ಗೆ. ಈ ಆ್ಯಕ್ಚುಲಿ ವಾಟರ್ಫಾಲಲ್ಲಿ ನಾವು ಬರೋ ದಿನ ಅಷ್ಟೊಂದು ನೀರೇ ಇರಲಿಲ್ಲ. ನಾವು ಹೊರಡೋ ದಿನ ಅಂತೂ ಎಷ್ಟು ನೀರು ತುಂಬಿ ಹರಿತಾ ಇತ್ತು ಅಂದರೆ ನೀವೇ ನೋಡ್ಬೋದು ವೀಡಿಯೋದಲ್ಲಿ, ಅಷ್ಟು ಚೆನ್ನಾಗಿ ತುಂಬಿತ್ತು ನೀರು. ಖುಷಿ ಆಯಿತು ನಮಗೆ ಆ ವಾಟರ್ಫಾಲ್ನ ನೋಡೋದಕ್ಕೆ. ಎಲ್ಲರಿಗೂ ಹೇಗನ್ನಿಸ್ತು ಇವತ್ತಿನ ವೀಡಿಯೋ? ಚೆನ್ನಾಗಿತ್ತು ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ವೀಡಿಯೋನ. ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವೀಡಿಯೋನಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್.